Hi hello friends, welcome back to my channel. Friends ನೋಡಿರಿ, ನಾನು ಇವತ್ತು ಒಂದು ಸಿಂಪಲಾಗಿ ವ್ಲಾಗನ್ನು ಮಾಡತ್ತೀನಿ. ಇಲ್ಲಿ ನನ್ನ ಮಗಳದಕ್ಕೆ ಬುಕ್ ತೊಗೊಂಡು ಬಂದಿದ್ದೆವು, ಅವ ಬೈಂಡಿಂಗ್ ಮಾಡೋದು ಯಾವ ರೀತಿ ಅಂಥೇಳಿ ಈ ವಿಡಿಯೋ ಒಳಗೆ ಶೇರ್ ಮಾಡ್ಕೊಳತ್ತೀನಿ. ಇದು ಒಂದು ಸಣ್ಣ ವಿಡಿಯೋ ಆಗಿರತ್ತೆ ಅಷ್ಟೆ. ನನಗೆ ರೆಸಿಪಿ ವಿಡಿಯೋ ಮಾಡೋಕೆ ಆಗತ್ತಿಲ್ಲ ರೀ, ಯಾಕಂದ್ರೆ ನಂದು ರಿಂಗ್ ಲೈಟ ಮುರಿದೈತಿ. ಅದ್ರ ಸಲುವಾಗಿ ರೆಸಿಪಿ ವಿಡಿಯೋನ ನಾನು ಈಗ ಯಾವ ಮಾಡಕತ್ತಿಲ್ಲ. ನೋಡಿರಿ, ಈ ರೀತಿ ಸ್ಟ್ಯಾಂಡ್ ರೆಡಿ ಮಾಡ್ಕೊಂಡಿನಿ ನಾನು. ಈ ಡಬ್ಬಿ ಮ್ಯಾಗಿಟ್ಟ ಈ ರೀತಿ ನೋಡಿರಿ, ಇಲ್ಲೆಲ್ಲ ಯಾವ ರೀತಿ ಮುರಿದೈತೆ ಅಂಥೇಳಿ ಅದ ಡಬ್ಬಿ ಮ್ಯಾಗಿಟ್ಟ ನಾನು ವಿಡಿಯೋ ಮಾಡತ್ತೀನಿ ಈಗ. ಇಲ್ಲಿ ನೋಡಿರಿ, ಬುಕ್ಕನ್ನು ಕವರ್ ಒಳಗಡೆ ಹಾಕಿ ಈ ರೀತಿ ಇದನ್ನು ಬುಕ್ಕ ಬೈಂಡಿಂಗ್ ಮಾಡ್ಕೊಳತ್ತೀನಿ, ಕವರ್ ಹಾಕ್ಕೊಳತ್ತೀನಿ ಬುಕ್ಕಿಗೆ. ಇದು ಭಾಳ ಈಸಿ ಮೆಥಡ್ ಐತ್ರಿ. ಸ್ಟಾಪ್ಲರ್ ಯೂಸ್ ಮಾಡಿ ನಾ ಇಲ್ಲಿ ಬೈಂಡಿಂಗ್ ಮಾಡ್ಕೊಳತ್ತೀನಿ. ಲೈಟ್ ಮುರಿದಿರೋದ್ರಿಂದ ನಾ ಯಾವ ವಿಡಿಯೋನೂ ಈಗ ಹಾಕೋಕ್ಕಾಗತ್ತಿಲ್ಲ, ಸ್ಟ್ಯಾಂಡ್ ಇಲ್ಲ, ಅದ್ರ ಸಲುವಾಗಿ. ನೋಡಿರಿ, ಈ ರೀತಿ ಬುಕ್ಕ ಒಳಗೆ ಹಾಕಿ ಮ್ಯಾಲೆ ಬುಕ್ ಎಷ್ಟೈತಿ ಮೆಜರ್ಮೆಂಟ್ ಮಾಡ್ಕೊಂಡು ಇದನ್ನು ತೆಗೆದ ಈ ರೀತಿ ಇಟ್ಕೋಬೇಕು. ಈ ರೀತಿ ಮಾಡ್ಕೊಂಡು ಸೈಡ್ದ ಮೂಲೆ ಕಟ್ ಮಾಡ್ಕೋಬೇಕು. ಈ ರೀತಿ ಸೇಮ್ ಈಚೆ ಕಡೆ ಸೈಡ್ದು ಮೂಲೆ ಕಟ್ ಮಾಡ್ಕೋಬೇಕು ನಾವು ಉಲ್ಟಾ ಇಟ್ಕೊಂಡು. ನೀವು ನೋಡಿರಿ, ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಇದು ಭಾಳ ಈಸಿ. ಅದಕ್ಕೆ ಈ ಮೆಥಡ ನಾನು ಯೂಟ್ಯೂಬ್ನಾಗ ನೋಡಿ ಚಾಯ್ಸ್ ಮಾಡ್ಕೊಂಡೀನಿ. ಈಗ ನೋಡಿರಿ, ಕವರ್ ಹಾಕತ್ತೀನಿ ಇದಕ್ಕೆ. ಜಸ್ಟ್ ಈ ರೀತಿ ಫೋಲ್ಡ್ ಮಾಡಿ ಇವುಗಳಿಗೆ ಸ್ಟಪ್ಲರ್ ಮಾಡ್ಕೊಂಡ್ರೆ ಆಯಿತು, ಬೈಂಡಿಂಗ್ ಆಗಿಬಿಡ್ತೈತೆ ಬುಕ್ಕ. ಅದೇ ಈಗ ಸ್ಟಪಲ್ ಮಾಡ್ಕೊಳತ್ತೀನಿ ನಾನು. ಈ ಬೈಂಡಿಂಗ್ ಮಾಡೋ ಮೆಥಡ ಭಾಳ ಅಂದ್ರೆ ಭಾಳ ಈಸಿ ಐತ್ರಿ, ಭಾಳ ಅಂದ್ರೆ ಭಾಳ ಸಿಂಪಲ್ಲು ಐತಿ. ನೋಡಿರಿ, ಜಸ್ಟ್ ಇಷ್ಟು ಸ್ಟಪಲ್ಗಳು ಮಾಡ್ಕೋತ ಹೋಗೋದಷ್ಟೇ, ರೆಡಿ ಆಗ್ತೈತಿ ಬುಕ್ಕ. ಮತ್ತು ಈಗ ಮಳೆಗಾಲ ಶುರುವಾಗೈತೆ ನೋಡಿರಿ. ನಮ್ಮ ಕಡೆ ಅಂತೂ ಭಾಳ ಅಂದ್ರೆ ಭಾಳ ಮಳೆ ಐತಿ, ಈಗ ಕಂಟಿನ್ಯೂಸ್ ಆಗಿ ಮಳೆ ಆಗತೈತಿ. ನಿಮ್ಮ ಕಡೆ ಯಾವ ರೀತಿ ಐತಿ ಅಂಥೇಳಿ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಆಗತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ನೀವು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡ್ರೆ ಅಷ್ಟೇ ನಾವು ಮಾಡೋ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತಾವು. ಸೊ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ, ಈ ರೀತಿ ಸ್ಟಪಲ್ ಮಾಡಿದ್ರೆ ಕಂಪ್ಲೀಟಾಗಿ ಬುಕ್ಕ ಬೈಂಡಿಂಗ್ ಆಯಿತು. ಅಷ್ಟು ನೋಡಿರಿ, ಈ ರೀತಿ ಆಯ್ತು ನೋಡಿರಿ. ಎಷ್ಟು ಸಿಂಪಲ್ ಐತಲ್ಲ ಈ ಮೆಥಡ್. ಅದಕ್ಕೆ ನಾನು ಯೂಟ್ಯೂಬ್ನಾಗ ನೋಡಿ ಇದನ್ನು ಚಾಯ್ಸ್ ಮಾಡ್ಕೊಂಡೀನಿ. ಇದು ಸಿಂಪಲ್ ಐತೆ. ನಾ ಈಗಾರೇ ಹೇಳೀನಿ ನಿಮ್ಗೆ ಮಳೆ ಭಾಳ ಅಂಥೇಳಿ. ನೋಡಿರಿ, 4-5 ಗಂಟೆ ಆಗೈತಿ, ಹೆಂಗೆ ಮಳೆ ಸುರಿಯಾಕತೈತಿ ಅಂಥೇಳಿ. ಎಷ್ಟು ನೀರು ಹೊಂಟಾವ ನೋಡ್ರಿ ಇಲ್ಲಿ ಹೊರಗೆ.
ಭಾಳ ಅಂದ್ರೆ ಭಾಳ ಮಳೆ ಆಗತೈತಿ. ಇದು ಕಂಟಿನ್ಯೂಯಸ್ ಆಗಿ 2-3 ತಾಸು ಆಯಿತು ಇದೇ ರೀತಿ ಮಳೆ ಐತಿ. ಈ ಮಳ್ಯಾಗ ಏನರ ತಿನ್ಬೇಕಂತ ಅನ್ಸಿರ ಏನು ಮಾಡ್ಕೋಬೇಕಂದ್ರೆ ಬಜ್ಜಿ ಹಿಟ್ಟು ಕಲಸಿ ಇಟ್ಕೊಂಡೀನಿ ನೋಡ್ರಿ. ಈಗ ಬಜ್ಜಿ ರೆಡಿ ಮಾಡ್ಕೋತೀನಿ ನಾನು ಈ ಮಳ್ಯಾಗ ತಿನ್ನಕ್ಕೆ. ಆ ಕ್ಲಿಪ್ಪಿಂಗ್ಸ ನನಗೆ ತೊಗೊಳಕ್ಕಾಗಿಲ್ಲ. Thank you for watching.